ಬಂದಂತಹ ಕಾಯಿಗಳನ್ನು ಯಾವುದೇ ಕಾರಣಕ್ಕೂ ಆಲದ ಮರಕ್ಕೆ ಕಟ್ಟಬಾರದು. ಕಟ್ಟಿದರೆ ನಿಮ್ಮ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಹೊರತು ಕಡಿಮೆ ಆಗುವುದಿಲ್ಲ. ನೀವು ಬೇಡಿದ ಹರಕೆಕಾಯಿಗಳನ್ನು ಪ್ರತಿ ಬಾರಿ ಶುಚೀಕರಿಸಲಾಗುವುದು ಹಾಗೂ ಹೋಮ ಹವನ.
ಹ್ಮ್ ಹೌದು. ಯಾವ್ದಾನು ಹೊರಕ್ಕೆ ನೋಡ್ಕೊಂಡು ಇಲ್ಲಿ ಕಾಯಿ ಕಟ್ತಾ ಇರ್ತಾರೆ ಗೊತ್ತಾ ಅವ್ರನ್ನ.
ನಿಮ್ಮ ಹರಕೆ ಸಂಪೂರ್ಣವಾಗಿ ತಲುಪದಲ್ಲಿ ಕಡ್ಡಾಯವಾಗಿ ಕ್ಷೇತ್ರದ ಪದ್ಧತಿಯ ಪ್ರಕಾರ ಒಂಬತ್ತು ವಾರ ಹರಕೆಕಾಯಿಯನ್ನು ಕಟ್ಟಿ ಐದು ಅಮಾವಾಸ್ಯೆ ಆಲದ ಮರವನ್ನು ಭಕ್ತಿ, ಶ್ರದ್ಧೆ ಹಾಗೂ ನಂಬಿಕೆಯಿಂದ ಪ್ರದಕ್ಷಿಣೆ ಹಾಕಿರಿ. ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕುವಾಗ ಮೂಗು ಮುಚ್ಚಲು ಮಾಡಬೇಡಿ. ಮಂತ್ರವನ್ನು ಮರದಲ್ಲಿ ಪಠಿಸಿ.
ಹಾಸ್ಪಿಟ್ಲಿಗೆ ಹೋಗಿದ್ದೆ, ಅಲ್ಲಿ ಎಲ್ಲೂ ಹುಷಾರಾಗ್ದಿರೋಂಥ ಇಲ್ಲಿ ಬಂದು
ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕುವಾಗ ಮೊಬೈಲ್ ಬಳಸಬೇಡಿ. ನಮ್ಮ ಕ್ಷೇತ್ರದಲ್ಲಿ ನಿಮ್ಮ ಮಕ್ಕಳ ಮೇಲೆ ಗಮನವಿರಲಿ, ತಿಳಿದುಕೊಳ್ಳಲಿದ್ದಾರೆ.
ರೋಲ್ ಸರ್. ಹಾಂ, ಹೇಳಿ ಸರ್, ಇವತ್ತಿನ ವಿಶೇಷ ಪೂಜೆಗಳು ಕೂಡ ನಡೀತಿದೆ ಇವತ್ತು. ಪ್ರತಿದಿನ ಯಾವ ರೀತಿ ಇರುತ್ತೆ ಇಲ್ಲಿ ಅಂತ?
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕೆಂಪಾಪುರ, ಕಂಬಳೀಪುರ ಈ ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಒಂದು ಪುಣ್ಯಕ್ಷೇತ್ರ ಇದು. ಇಲ್ಲಿ ಭಕ್ತಿ, ಶ್ರದ್ಧೆ, ನಂಬಿಕೆ, ನಮ್ಮ ಸನಾತನ ಧರ್ಮದ ಮೇಲೆ ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಭಕ್ತಿ ಶ್ರದ್ಧೆ ನಂಬಿಕೆ ಇಟ್ಟು ದೇವಸ್ ಈ ಒಂದು ಅಮ್ಮಾಶಕ್ತಿ ಪೀಠಕ್ಕೆ ಬಂದು ಶ್ರೀ ಕ್ಷೇತ್ರ ಅಮ್ಮಾಶಕ್ತಿ ಪೀಠ ಕಾಟೇರಮ್ಮ ದೇವಿ ಸನ್ನಿಧಿ, ಈ ಕಾಟೇರಮ್ಮ ದೇವಿ ದೇವಸ್ಥಾನಕ್ಕೆ ಬಂದು ನಿಮ್ಮ ಸಮಸ್ಯೆ ಹೇಳಿದ್ರೆ ಅದು ಎಂಥ ಸಮಸ್ಯೆ ಆಗಿರ್ಬೋದು, ಹಾಸ್ಪಿಟ್ಲಲ್ಲಿ ನಯವಾಗದಿರೋಂಥ ಸಮಸ್ಯೆಗಳ ಸಹಿತ ಅಲ್ಲಿ ಪರಿಹಾರ ಸಿಗುತ್ತೆ. ಅದು ಈ ಹಣಕಾಸಿನ ವಿಚಾರ ಆಗಿರ್ಬೋದು, ಸಂತಾನ ವಿಳಂಬ, ಮದುವೆ ವಿಳಂಬ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಕಲಹ, ಒಂದಲ್ಲ ಮನುಷ್ಯ ಜನ್ಮದಲ್ಲಿರುವಂಥ ಎಲ್ಲ ಸಮಸ್ಯೆಗೂ ಅಲ್ಲಿ ಪರಿಹಾರ ಸಿಗುತ್ತೆ. ಈ ದೇವಸ್ಥಾನದಲ್ಲಿ ಕೊಡೋಂಥ ಹರಕೆ ಅಂದರೆ ಈ ಇಂಥ ಪೂರ್ಣ ಫಲನ ಈ ಪೂರ್ಣ ಫಲನ ತಗೊಂಡು ನಿಮ್ಮ ಸಮಸ್ಯೆ ಹೇಳಿದ್ರೆ ನಿಮ್ಮ ಸಮಸ್ಯೆಗೆ ಅನುಗುಣವಾದಂಥ ಪ್ರಶ್ ಮಂತ್ರ ಇರ್ತದೆ.
ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಮಂತ್ರ, ಮಂತ್ರಕ್ಕೆ ಅನುಗುಣವಾದಂಥ ಪ್ರದಕ್ಷಿಣೆಗಳಿರ್ತದೆ. ಒಬ್ಬೊಬ್ಬರಿಗೆ ನೂರ ಎಂಟು, ನಲವತ್ತೇಳು, ಐವತ್ನಾಲ್ಕು, ಇಪ್ಪತ್ತೆಂಟು, ಈ ಥರ ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಮಂತ್ರ, ಒಂದೊಂದು ಥರ ಪ್ರದಕ್ಷಿಣೆಗಳಿರ್ತದೆ. ಇದನ್ನು ಒಂಬತ್ತು ವಾರ ಒಂಬತ್ತು ವಾರ ಆ ಒಂದು ಜೋಡಿ ಆಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಈ ಒಂಬತ್ತು ಪೂರ್ಣಫಲ ಯಾರು ಸಲ್ಲಿಸ್ತಾರೋ ಅವರವರ ಇಷ್ಟಾರ್ಥಗಳು, ಅವರು ಏನೋ ಒಂದು ಸಂಕಲ್ಪಕ್ಕೋಸ್ಕರ ಈ ಒಂದು ಪೂರ್ಣಫಲನ ಸಲ್ಲಿಸ್ತಾರೋ ಅವರ ಸಂಕಲ್ಪ ಒಂಬತ್ತು ವಾರ ಪೂರ್ಣ ಮುಗಿಯೋದ್ರೊಳಗಡೆ ಫಲ ಸಿಗುತ್ತೆ. ಇದು ನನ್ನ ಬಾಯಿಂದ ಕೇಳುವಂಥದ್ದಲ್ಲ, ನೀವು ಇಲ್ಲಿ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳ ಬಾಯಿಂದ ಕೇಳಬೋದು. ನೀವು ಎಷ್ಟು ನಿಜಾನೋ ಎಷ್ಟು ಸುಳ್ಳು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ ನಿಮಗೆ. ಹಾಗೂ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿತ್ಯ ಅನ್ನದಾಸೋಹ, ಇದು ನೀವು ರಾತ್ರಿ ಎರಡು ಹನ್ನೆರಡು ಗಂಟೆಗೆ ಬಂದರೆ ದಾಸೋಹ ಇರುತ್ತೆ. ನಿತ್ಯ ಅನ್ನದಾಸೋಹ ಆಗಿರ್ಬೋದು, ಇಲ್ಲಿ ನಡೆಯುವಂಥ ಒಂದು ಡೆವಲಪ್ಮೆಂಟ್ಸ್ ಆಗಿರ್ಬೋದು. ನೀವು ಹಿಂದೆ ನೋಡ್ತಾ ಇರ್ಬೋದು, ಏನಪ್ಪ ಇದು ಏನೋ ಅಪಾರ್ಟ್ಮೆಂಟ್ ಕಟ್ತಾವ್ರೆ, ಏನೋ ಬಿಲ್ಡಿಂಗ್ ಕಟ್ತಾವ್ರೆ ಅಂದ್ಕೊಂಡಿರ್ಬೋದು ನೀವು. ಅಲ್ಲ, ಅದು ಈಗೇನು ಕಾಣಿಸುತ್ತೋ ಅದು ನಲವತ್ತಡಿ ಹೈಟ್ ಐತೆ, ಹೈಟ್ ಹೈಟ್ ಅದು. ಅದರ ಮೇಲೆ ಇನ್ನೂರ ಐವತ್ತ ಎರಡು ಅಡಿ ಇನ್ನೂರ ಐವತ್ತ ಎರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಗ್ರಹದ ಕಾಮಗಾರಿ ನಡೀತಾ ಇರೋಂಥದ್ದು. ಈ ಒಂದು ವಿಗ್ರಹ ಕಾಮಗಾರಿ ಇನ್ನು ಎರಡು ವರ್ಷಕ್ಕೆ ಪೂರ್ಣಗೊಳ್ಳುತ್ತದೆ. ಈ ಎರಡು ವರ್ಷಕ್ಕೆ ಪೂರ್ಣಗೊಂಡಾಗ ಇದನ್ನು ಲೋಕಾರ್ಪಣೆ ಮಾಡೋದಕ್ಕೆ ಎರಡು ವರ್ಷ ಆಗುತ್ತೆ. ಇದನ್ನು ಲೋಕಾರ್ಪಣೆ ಮಾಡಿದ್ರೆ ಇಡೀ ವಿಶ್ವದಲ್ಲೇ ಇಡೀ ವಿಶ್ವದಲ್ಲೇ ಈ ಭೂಮಂಡಲದ ಮೇಲೆ ನಮ್ಮ ಸನಾತನ ಧರ್ಮನ, ನಮ್ಮ ಹಿಂದೂ ಧರ್ಮನ ತಲೆ ಎತ್ತಿ ನಿಲ್ಲಿಸುವಂಥ ಒಂದು ಅದ್ಭುತವಾದಂಥ ಕಾಮಗಾರಿ ಇದು. ಇದು ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ. ಒಂದು ದೇವಾಲಯದ ಗರ್ಭಗುಡಿ ಮೇಲೆ ಒಂದು ವಿಮಾನ ಗೋಪುರಕ್ಕೆ ಯಾವ ಥರ ನಾವು ಕಳಶ ಪ್ರತಿಷ್ಠಾಪನೆ ಮಾಡ್ತೀರೋ, ಇಡೀ ನಮ್ಮ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ರೂಪ ಇದು. ಇನ್ನೂರ ಐವತ್ತೆರಡು ಅಡಿ ಮಹಾಪ್ರತ್ಯಂಗಿರಿ ದೇವಿಯ ವಿಶ್ವರೂಪನ ಜಗತ್ತಕ್ಕೆ ತೋರಿಸಂಥ ಸುದಿನಗಳು ಇನ್ನು ಎರಡು ವರ್ಷಕ್ಕೆ ಪೂರ್ಣಗೊಳ್ತಾ ಪೂರ್ಣಗೊಳ್ಳಲಿದೆ. ಏನಪ್ಪ ಇಷ್ಟು ದೊಡ್ಡ ಪ್ರಾಜೆಕ್ಟ್ ಹೇಳ್ತಾವ್ರೆ, ಇದಕ್ಕೆ ಹಣ ಎಲ್ಲಿ ತರ್ತಾರೆ, ಎಲ್ಲಿ ಯಾರು ಕೊಡ್ತಾರೆ? ಈ ಒಂದು ಮಹತ್ ಕಾರ್ಯಕ್ಕೆ ಯಾರೋ ಒಬ್ಬರ ಕಡೆಯಿಂದ ಸಹಕಾರ ಇಲ್ಲ. ಒಂದು ಗೌರ್ಮೆಂಟ್ ಆಗಿರ್ಬೋದು, ಇನ್ನೊಬ್ಬ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಬಿಲ್ಡರ್ಸ್ಗಳಾಗಿರ್ಬೋದು, ಯಾರ ಕಡೆಯಿಂದ ಏನು ಸಹಕಾರ ನಮಗಿಲ್ಲ. ನಮ್ಮ ಕ್ಷೇತ್ರಕ್ಕೆ ಬಂದು ಈ ಒಂದು ಪೂರ್ಣ ಫಲನ ಅವರು ನೂರೈವತ್ತು ರೂಪಾಯಿಗೆ ತಗೊಳ್ತಾರೆ. ಹಾಗೂ ಭಕ್ತಾದಿಗಳು ಕೊಡೋಂಥ ಭಿಕ್ಷೆ, ಭಕ್ತಾದಿಗಳು ಕೊಡೋಂಥ ದೇಣಿಗೆನ ಇದನ್ನು ಒಂದು ಕಡೆ ಶೇಖರಣೆ ಮಾಡಿ ಈ ಒಂದು ಮಾ ಈ ಒಂದು ಮಹತ್ ಕಾರ್ಯನ ಮಾಡ್ತಾರಂಥದ್ದು. ಇದು ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕದಿಂದ ಈ ಒಂದು ಪುಟ್ಟ ಕ್ಷೇತ್ರ ಕೊಡ್ತಾರಂಥ ಒಂದು ಕೊಡುಗೆ ಇದು. ಈ ಒಂದು ತಾಯಿಯ ಆರಾಧನೆ ಮಾಡಿದ್ರೆ ಅವ ಈ ಅವನು ಈ ಎಂಥ ಒಂದು ಸಮಸ್ಯೆ ಮನಸ್ಸಲ್ಲಿ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಸಮಸ್ಯೆ ಪರಿಹಾರ ಆಗಬೇಕಮ್ಮ ಅಂತೇಳಿ ಆ ತಾಯಿ ಆರಾಧನೆ ಮಾಡಿದ್ರೆ ಅಪಜಯ ಅನ್ನೋದು ಈ ಅವನ ಜೀವನದಲ್ಲಿ ಅಪಜಯ ಅನ್ನೋದು ಕಾಣಲ್ಲ. ಅಂಥ ಒಂದು ಅದ್ಭುತವಾದಂಥ ಒಂದು ವಿಶ್ವರೂಪ ತಾಯಿದು, ಪ್ರತ್ಯಂಗಿರಾ ದೇವಿಯ ವಿಶ್ವರೂಪ ತಾಯಿದೇ ದೇವಸ್ಥಾನ ಇದು. ಹಾಗೂ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಸಂಜೆ ನಾಲ್ಕು ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ ಇರ್ತದೆ, ಅಂದರೆ ಹೋಮ ಇರ್ತದೆ. ಆ ಒಂದು ಹೋಮಕ್ಕೆ ಭಾಗವಹಿಸಿದ್ರೆ ಅವನಿಗೆ, ಆ ಹೋಮಕ್ಕೆ ಭಾಗವಹಿಸಂಥವ್ರಿಗೆ ಈ ಜನ್ಮದಲ್ಲದೆ ಇತ್ತ ಜನ್ಮದ ಹೋದ ಜನ್ಮದ ಕರ್ಮಗಳೆಲ್ಲ ಪರಿಹಾರ ಸಿಗುತ್ತೆ. ಯಾವ ಒಂದು ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ಎಷ್ಟೋ ವರ್ಷ ಆಗಿರ್ತದೆ, ಮದುವೆ ಆಗಿರಲ್ಲ, ಮಕ್ಕಳಾಗಿರಲ್ಲ, ಅವರು ಪಕ್ಕದ ಮನೆಯೋ ಆ ಅಕ್ಕಪಕ್ಕದ ಮನೆಗಳು ಸಮಸ್ಯೆಗಳು ಮಾಡ್ತಾ ಇರ್ತಾರೆ. ಅಣ್ಣ ಅಣ್ಣನ ತಮ್ಮನ ಮಾಡಿಸ್ತಾನೆ, ತಮ್ಮನ ಅಣ್ಣನ ಮಾಡಿಸ್ತಾನೆ, ಒಬ್ಬರು ನೋಡಿದ್ರೆ ಒಬ್ಬರು ಆಗಲ್ಲ. ಅವನ ಇದೇ ಮನುಷ್ಯನ ಜ ಮನುಷ್ಯನ ಜೀವನನೇ ಇದು. ಅವನ್ನ ಹಾಳು ಮಾಡ್ಬೇಕು, ಇವ್ನ ಹಾಳ್ಬೇಕು. ಈ ಒಂದು ಆರಾಧನೆ ತಾಯಿ, ಈ ಒಂದು ತಾಯಿ ಆರಾಧನೆ ಮಾಡಿ ಈ ಯಾಗಕ್ಕೆ ಕೂತ್ಕೊಂಡ್ರೆ ನಮ್ಮನ್ನು ಯಾರು ಏನೂ ಮಾಡೋದಕ್ಕಾಗಲ್ಲ. ಯಾರು ಏನು ಮಾಡಿದ್ರು ಮತ್ತೆ ಅವರಿಗೆ ರಿವರ್ಸ್ ಆಗುತ್ತೆ. ಅಂಥ ಒಂದು ಅದ್ಭುತವಾದಂಥ ತಾಯಿಯ ಒಂದು ವಿಶ್ವರೂಪ ಇದು. ಹಾಗೂ ಇಲ್ಲಿ ನಡೆಯುವಂಥ ಮಹಾ ಯಾಗಗಳಾಗಿರ್ಬೋದು, ಪ್ರತಿಯೊಂದು ಯಾಗಕ್ಕೂ ಒಂದೊಂದು ಫಲ ಇರ್ತದೆ, ಒಂದೊಂದು ಚರಿತ್ರೆ ಐತೆ. ಪ್ರತಿ ಹುಣ್ಣಿಮೆ ದಿನ ತಾಯಿದು ಲಕ್ಷ್ಮೀ ಕುಬೇರ ಹೇಗಾಗಿರ್ತದೆ, ಏನಪ್ಪ ಲಕ್ಷ್ಮೀ ಕುಬೇರ ಕುಬೇರ ಆಗ ಏನು ಲಕ್ಷ್ಮೀ ಕುಬೇರ ಯಾಗಕ್ಕೆ ಕುತ್ಕೊಂಡ್ರೆ ನಮಗೇನು ಫಲ ಸಿಗುತ್ತೆ, ನಮಗಿರೋಂಥ ಹಣಕಾಸಿನ ಸಮಸ್ಯೆ ಪರಿಹಾರ ಆಗುತ್ತೆ, ದಾರಿದ್ರ ಯಾರಿಗಾನ ಕೊಟ್ಟಂಥ ಸಾಲ ವಾಪಸ್ ಬರ್ತದೆ, ನಮಗೆ ಇರೋಂಥ ಸಾಲ ಸಾಲ ಬಾಧೆ ದೂರ ಆಗುತ್ತೆ, ಮನುಷ್ಯನಿಗಿರೋಂಥ ಎಲ್ಲ ಥರದ ದೋಷಗಳು ಪರಿಹಾರ ಆಗುತ್ತೆ. ತಾಯಿದು ಹೋಮ ಆದ ಮೇಲೆ ವಾಗ್ದಾನ. ಇಲ್ಲಿ ಪ್ರತ್ಯಕ್ಷವಾಗಿ ನೀವು ತಾಯಿನ ನೋಡ್ಬೋದು. ಯಾವ ರೀತಿ ಅಂದರೆ, ಇಲ್ಲಿ ತಾಯಿನ ಏನೋ ಒಂದು ನೀವು ನಿಮ್ಮ ಸಮಸ್ಯೆ, ನಿಮ್ಮ ಕಷ್ಟ ನೀವು ಪರಿಹಾರ ಕೇಳಿದಾಗ ಆ ಸಮಸ್ಯೆ ಪರಿಹಾರ ಆಗುತ್ತಂದರೆ ತಾಯಿ ಅದಕ್ಕೆ ವರ ಕೊಡ್ತಾಳೆ. ಯಾವ ರೀತಿ ಅಂದರೆ, ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದಂದರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಪರಿಹಾರ ಆಗಲ್ಲ ಅಂದರೆ ಎಡಭಾಗಕ್ಕೆ ವರ ಕೊಡ್ತಾಳೆ. ಈ ಒಂದು ಉತ್ಸವದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಸಿಬ್ಬಂದಿ ವರ್ಗದವರು ಯಾರೂ ಇರಲ್ಲ, ಬರಂಥ ಭಕ್ತಾದಿಗಳೇ ಈ ಒಂದು ಉತ್ಸವದಲ್ಲಿರುವಂಥದ್ದು.